ನೋಡಿದೆ, ನಮ್ಮ ಇಲಾಖೆಯವರಿಗೆ ಅದ್ರ ಬಗ್ಗೆ ಪೂರ್ತಿ ಮಾಹಿತಿಯನ್ನ ತರಿಸ್ಕೊಳ್ಳಿ ಅಂತ ಹೇಳಿದ್ದೀನಿ. ಅದೇನಿದೆ ಎಲ್ಲ ಅಂಕಿಅಂಶಗಳನ್ನ ನಾವು ತಗೊಂಡು ಡೇಟಾ ನೋಡೋಣ, ನಿಜವಾಗ್ಲೂ ಏನಾಗಿದೆ, ಏನ್ ಕಾರಣ ಅಂತ ನಾನು ನಮ್ಮ ಇಲಾಖೆಯಿಂದ ತರ್ಸ್ಕೊಳ್ಳೋಕೆ ಹೇಳಿದ್ದೀನಿ. ಆ ವರದಿಯನ್ನ ನೋಡಿದ ನಂತರ.
ಸರಿ ಸರ್, ಒಂದು ಮೂರು ದಿನದ ಹಿಂದೆ ಕಿಮ್ಸ್, ಹುಬ್ಳಿ ಕಿಮ್ಸ್ ಅವರು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಹೆಚ್ಚಿನ ಈ ಆ, ಯುವಕರು ಸಾವಿಗೀಡಾಗ್ತಾ ಇರುವಂತದ್ದು ಒಂದು ಮೊಬೈಲ್ ಮತ್ತೆ ಜೀವನ ಶೈಲಿಯಿಂದ ಅಂತ ಇದೆ.
ಓ ಈಗ ಜೀವನ ಶೈಲಿಯಿಂದ ಮತ್ತು ಆಹಾರ ಪದ್ಧತಿಗಳಿಂದ ಮತ್ತು ಬೇರೆ ಬೇರೆ ಈ ಅವ್ರು ಹೇಳ್ದಂಗೆ ಈ ಮೊಬೈಲ್, ಈ ಡಿಜಿಟಲ್ ಏನು ಅಡಿಕ್ಷನ್ ಅಂತ ಹೇಳ್ತೀವಿ, ಅದ್ರ ಅದ್ರ ಏನಾಗ್ತಾ ಅದರಿಂದ ನಾವು ಬೇರೆ ಚಟುವಟಿಕೆಗಳು ಮಾಡೋದನ್ನ ಬಿಟ್ಬಿಡ್ತೀವಿ, ಒಂದೇ ಕಡೆ ಕೂತ್ಕೊಂಡಿರುವಂಥದ್ದು, ಇದೆಲ್ಲ ಕೂಡ ಜೀವನ ಶೈಲಿ ಮೇಲೆ ಇದು ಪರಿಣಾಮ ಬೀರುವಂಥದ್ದು.
ಮೊಬೈಲ್
ಆ ಕಾರಣದಿಂದ ಈಗ ಅನೇಕ ಜನರಲ್ಲಿ ಚಿಕ್ಕ ವಯಸ್ಸಿಗೆನೆ ರಕ್ತ ಒತ್ತಡ ಬರುವಂಥದ್ದು ಅಥವಾ ಮಧುಮೇಹ ಬರುವಂಥದ್ದು ಮತ್ತು ಬೇರೆ ಬೇರೆ ಈ ಕಾಯಿಲೆಗಳು, ಕ್ಯಾನ್ಸರು, ಕಿಡ್ನಿ, ಯಾಕಂದ್ರೆ ಮಾಲಿನ್ಯ ಎಲ್ಲದರಲ್ಲೂ ಇದೆ. ಗಾಳಿ, ನಮ್ಮ ವಾಯುವಲ್ಲಿ ಮಾಲಿನ್ಯ ಇದೆ, ಆಹಾರದಲ್ಲಿ ಮಾಲಿನ್ಯ ಇದೆ, ನೀರಿನಲ್ಲಿ ಮಾಲಿನ್ಯ ಇದೆ. ಸೊ ಮಾಲಿನ್ಯ ಏನ ಇದೆಲ್ಲ ಬಂದಾಗ ಖಂಡಿತವಾಗಿ ಅದು ಅದರ ಒಂದು ಪ್ರಭಾವ ಪ್ರತಿಯೊಬ್ಬರ ಮೇಲೂ ಬಂದೇ ಬರ್ತದೆ. ಈಗ ದೆಹಲಿಯಲ್ಲಿ ಅಲ್ಲಿರುವಂತ ಗಾಳಿ ನಾವು ಉಸಿರಾಟ ಮಾಡಿದ್ರೆ ಅದರ ಅದೇ ಒಂದು ಕೆಟ್ಟ ಪರಿಣಾಮ. ಮತ್ತು ನಗರ ಪ್ರದೇಶಗಳಲ್ಲಿ ಇದೆಲ್ಲ ಇರೋದ್ರಿಂದ ಖಂಡಿತವಾಗಿಯೂ ಇದೆಲ್ಲ ಕೂಡ ಒಂದ್ ರೀತಿ ನಮ್ಮ ಒಂದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ. ಅದಕ್ಕೇನೆ ನಮ್ಮ ಜೀವನ ಶೈಲಿಯನ್ನ ನೋಡ್ಕೊಳ್ಳುವಂಥದ್ದು, ಎಚ್ಚರಿಕೆಯಿಂದ ಇರುವಂಥದ್ದು ಬಹಳ ಮುಖ್ಯ. ಅದಕ್ಕೋಸ್ಕರ ನಾವು ಜನರಿಗೆ ಹೇಳ್ತಾನೆ ಹೇಳ್ತೀವಿ, ಎಲ್ಲ ನೀವು ಏನ್ ತಿಂತೀರಾ, ನೀವು ನಿಮ್ಮ ಚಟುವಟಿಕೆಗಳು ಇದ್ರ ಮೇಲೆ ನಿಗಾ ಇಟ್ಕೋಬೇಕು ಅಂತಾನೆ ಹೇಳ್ತಾ ಇದ್ವಿ. ಖಂಡಿತವಾಗಿಯೂ ಹೃದಯಘಾತ, ಕ್ಯಾನ್ಸರ್, ಕಿಡ್ನಿ ಸಮಸ್ಯೆ ಚಿಕ್ಕ ಚಿಕ್ಕ ವಯಸ್ಸಿಗೆ ಬರ್ತಾ ಇರುವಂಥದ್ದು ನಾವು ಕಾಣ್ತಾ ಇದೀವಿ.
ಸರ್, ಹಾಸನದಲ್ಲಿ ಅದು ಒಂದೇ ಕಡೆ ಜಾಸ್ತಿ ಇದೆ.
ಸರ್ ಈಗ ಲಾಸ್ಟ್ ಟೈಮ್ ಸಿ
ಹಾಸನ್ ಕಡೆ ಅದೇನು ಅಂತ ನನಗಿನ್ನೂ ಪೂರ್ತಿ ವರದಿನ ತರ್ಸ್ ನಂತರ ಹೇಳ್ಬೋದು. ಎಲ್ಲ ಡೇಟಾವನ್ನ ಡೇಟಾ ಸ್ಟಡಿ ಮಾಡ್ಬಿಟ್ಟು ಆಮೇಲೆ ತಿಳಿಸ್ತೀನಿ.
ಸರ್ ಈಗ ಲಾಸ್ಟ್ ಟೈಮ್ ಸಿ ಎಂ ಕೋವಿಡ್ ನಂತರ ಹೃದಯಾಘಾತಗಳ ಬಗ್ಗೆ ಒಂದು ತಜ್ಞರ ಸಮಿತಿ ಮಾಡಿ.
ಅವರು ಕೋವಿಡ್ ಇಂದ ಏನಾದ್ರು ಆಗ್ತಾ ಇದೆಯಾ, ಬೇರೆ ಬೇರೆ ಅದರಿಂದ ಏನಾದ್ರು ಈ ಲಾಂಗ್ ಕೋವಿಡ್ ಅಂತ ಹೇಳ್ತಾರೆ, ಅದರ ಒಂದು ಪರಿಣಾಮ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವ್ರು ಚೀಫ್ ಸೆಕ್ರೆಟರಿಗೆ ಬರ್ತಿದ್ರು. ಚೀಫ್ ಸೆಕ್ರೆಟರಿ ಅವರು ಅದನ್ನ ನೋಡ್ತಾ ಇದ್ದಾರೆ. ಆದ್ರೆ ಇದು ಕೇವಲ ಕರ್ನಾಟಕ ಅಲ್ಲ, ಇದೊಂದು ವಿಶ್ವ ಮಟ್ಟದಲ್ಲಿ ಚರ್ಚೆ ಆಗಿ ಇದಕ್ಕೆ ಬಹಳಷ್ಟು ಅಧ್ಯಯನ ಬೇಕು. ಸುಲಭವಾಗಿ ಅಷ್ಟು ಸುಲಭವಾಗಿ ನಾವು ಹೇಳಕ್ ಬರೋದಿಲ್ಲ. ಯಾಕಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಮತ್ತು ವಿಶ್ವ ಮಟ್ಟದಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಜನ ಇದನ್ನು ನೋಡ್ತಾ ಇದ್ದಾರೆ. ಲಾಂಗ್ ಕೋವಿಡ್ ಅಂತ ಹೇಳ್ತಾರೆ, ಅದ್ರಲ್ಲಿ ಕೋವಿಡಿನ ದುಷ್ಪರಿಣಾಮಗಳು ಏನು, ಹೇಗೆ ಹೇಗಾಗಿದೆ, ಅದಕ್ಕೆ ಬಹಳಷ್ಟು ಒಂದು ಸಂಶೋಧನೆ ಆಗ್ಬೇಕಾಗ್ತದೆ. ಅಷ್ಟು ಸುಲಭ ಅಲ್ಲ ಅದು.
ಸರ್ ಈಗ ಹಾಸ್ ಹಾಸನ ವಿಷಯದಲ್ಲಿ ಏನಾದರೂ ಪ್ರತ್ಯೇಕವಾಗಿ ಆರೋಗ್ಯ ಇಲಾಖೆ ಅದರ ಬಗ್ಗೆ.
ಪ್ರತ್ಯೇಕವಾಗಿ ಆರೋಗ್ಯ ಇಲಾಖೆ ನಮ್ಮಿಂದನೇ ಒಂದು ಅದೆಲ್ಲ ಒಂದು ಮಾಹಿತಿಯನ್ನ ತರಿಸ್ಕೊಳ್ಳಿ. ಪ್ರತಿಯೊಂದು ಅವ್ರು ಏನ್ ಹೇಳಿದ್ದಾರೆ ಅದರ ಸತ್ಯಾಸತ್ಯತೆಗಳೇನು ಮತ್ತು ಎಲ್ಲ ಡೇಟಾವನ್ನ ನೀವು ಸಂಗ್ರಹಣೆ ಮಾಡಿ ಒಂದು ರಿಪೋರ್ಟ್ ಕೊಡಿ ಅಂತ ನಾನು ಹೇಳಿದ್ದೀನಿ. ಓಕೆ.
ಊಟ.
ಊಟ ಊಟ.